ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಆರ್ಸಿಬಿ ಈ ಒಂದು ಸೀಸನ್ ನೆಕ್ಸ್ಟ್ ಲೆವೆಲ್ ಥರ ಆಡ್ತಾ ಇದ್ದಾರೆ. ಬೇರೆ ಎಲ್ಲ ಸೀಸನ್ ಕಂಪೇರ್ ಮಾಡಿದ್ರೆ ಆರ್ಸಿಬಿ ಈ ಒಂದು ಸೀಸನ್ ಫ್ಯಾನ್ಸ್ಗೂ ಖುಷಿ ಕೊಟ್ಟಿದೆ ಮತ್ತು ಆರ್ಸಿಬಿ ಪ್ಲೇಯರ್ಸು ಕೂಡ ಖುಷಿಯಾಗೇ ಇದ್ದಾರೆ. ಬೇರೆ ಥರ ಎಲ್ಲ ಸೀಸನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಆ ಕರ್ಮ ಈ ಕರ್ಮ ಏನೂ ಇರಲಿಲ್ಲ. ಬಟ್ ಈ ಒಂದು ಸೀಸನ್ನು ಬೆಂಕಿಯಾಗಿ ಆಡಿ ಕ್ವಾಲಿಫೈ ಆಗೋ ರೇಂಜಿಗೆ ಬಂದಿದ್ದೀವಿ. ರೇಂಜ್ ಆಲ್ಮೋಸ್ಟ್ ಕ್ವಾಲಿಫೈ. ನಾಳೆ ಮ್ಯಾಚ್ ಇದೆ ಸಿಎಸ್ಕೆ ವಿರುದ್ಧ. ಏನಾದ್ರು ಗೆದ್ದರೆ ಪ್ಲೇ ಆಫ್ಗೆ ಎಂಟ್ರಿ ಡೈರೆಕ್ಟ್ ಅಂತಲೇ ಹೇಳ್ಬೋದು. ಬಟ್ ನಾವು ಫಸ್ಟು ಪ್ಲೇಸ್ನ ಟಾರ್ಗೆಟ್ ಮಾಡ್ತಾ ಇದ್ವಿ. ಫಸ್ಟು ಪ್ಲೇಸ್ನ ಟಾರ್ಗೆಟ್ ಮಾಡಿದ್ರೆ ನಮಗೆ ಎಕ್ಸ್ಟ್ರಾ ಆಪರ್ಚುನಿಟಿ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ಪ್ಲೇಸ್ನ ಫಿನಿಶ್ ಮಾಡಲೇಬೇಕು. ಬಟ್ ಬೇರೆ ಟೀಮ್ಗಳೆಲ್ಲನೂ ಕೂಡ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಆರ್ಸಿಬಿಗೆ. ನಿನ್ನೆ ಮ್ಯಾಚಲ್ಲಿ MI ಮತ್ತು RR ಅಲ್ಲಿ RR MIನ ಒನ್ ಸೈಡ್ ವಿನ್ ಮಾಡಿಸ್ಕೊಟ್ಬಿಟ್ರು ಅಂತಲೇ ಹೇಳ್ಬೋದು. ನಿನ್ನೆ ಮ್ಯಾಚು ಒನ್ ಸೈಡ್ ಆಯಿತು MIಗೆ. ಇಲ್ಲ ಅಂತ ಹೇಳಿದ್ರೆ ಆರ್ಸಿಬಿ ಟಾಪಲ್ಲೇ ಇರ್ತಾಯಿದ್ರು. RR ಗೆಲ್ಲಬೇಕಾಗಿತ್ತು ನಿನ್ನೆ ಮ್ಯಾಚು. ಬಟ್ MI ಅಂತೂ ಸಖತ್ತಾಗಿ ಕಂಬ್ಯಾಕ್ ಮಾಡ್ತಾ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ. MI ಇವಾಗ RCBಗೆ ತೊಂದರೆ ಕೊಡ್ತಾ ಇದ್ದಾರೆ. RCB ಈ ಒಂದು ಸೀಸನ್ ಏನಾದರೂ ಫಸ್ಟ್ ಟೇಬಲಲ್ಲಿ ಫಸ್ಟ್ ಪ್ಲೇಸ್ನ ಫಿನಿಶ್ ಮಾಡಿದ್ರೆ ತುಂಬ ಆಪರ್ಚುನಿಟಿಗಳು ಕೂಡ ಕಾಣ್ತಾ ಇರುತ್ತೆ, ನಮಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೆನಿಫಿಟ್ ಕೂಡ ಇರುತ್ತೆ ಅಂತಲೇ ಹೇಳ್ತೀನಿ. ಬಟ್ ಈ ಒಂದು ಸೀಸನ್ ಪಾಯಿಂಟ್ಸ್ ಟೇಬಲ್ ಕಡೆ ನೋಡೋದಾದರೆ MI first ಪ್ಲೇಸಲ್ಲಿ ಕೂತ್ಕೊಂಡಿದ್ದಾರೆ. 11 ಮ್ಯಾಚ್ ಆಡಿ 7 ಗೇಮ್ನ ಗೆದ್ದಿದ್ದಾರೆ. ಮತ್ತು RCB 10 game ಆಡಿ 7 ಗೆದ್ದು 3 ಸೋತು 14 ಪಾಯಿಂಟು, 14.2 ಕೂಡ ಇದೆ. ಬಟ್ MI ಒಂದು ಮ್ಯಾಚ್ ಎಕ್ಸ್ಟ್ರಾ ಕೂಡ ಆಡಿದ್ದಾರೆ. ಬಟ್ RCB 10 match ಆಡಿರೋದು. ನಾಳಿನ ಮ್ಯಾಚಲ್ಲಿ ಏನಾದರೂ CSK ವಿರುದ್ಧ ಹೊಡೆದ್ರೆ ಮಗ, ಸೀರಿಯಸ್ಲಿ ಈ ಒಂದು ಸೀಸನ್ನು ಪ್ಲೇ ಆಫ್ಗೆ ಹೋಗ್ತೀವಿ ಮತ್ತು ಟೇಬಲಲ್ಲಿ ಟಾಪ್ ಕುತ್ಕೊಬಿಡ್ತೀವಿ. ಬಟ್ ಇನ್ನು ನಮಗೆ ಕಾಂಪಿಟೇಟರ್ಸ್ ಇದ್ದೇ ಇದ್ದಾರೆ. ಪಂಜಾಬ್ ಇದ್ದಾರೆ, GT ಇದ್ದಾರೆ, DC ಇದ್ದಾರೆ, LSGನೂ ಕೂಡ ಇದ್ದಾರೆ. ಬಟ್ ನಮಗೆ ಮೇಯ್ನಾಗಿ ಕಾಂಪಿಟೇಷನ್ ಸಿಗೋದು ಪಂಜಾಬಿಂದ ಮತ್ತು GTಯಿಂದ ಮತ್ತು MIಯಿಂದ ಅಂತಲೇ ಹೇಳ್ಬೋದು. ಬಟ್ RCB ಇನ್ನು ಇರೋ 4 ಮ್ಯಾಚ್ಗಳಲ್ಲಿ 4ರಲ್ಲಿ ಅಟ್ಲೀಸ್ಟ್ 3 ಗೆದ್ದರೆ ಟೇಬಲ್ ಫಸ್ಟಲ್ಲಿ ಫಿನಿಶ್ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಬಟ್ ಪ್ಲೇ ಆಫ್ಗೆ ಹೋಗೇ ಹೋಗ್ತೀವಿ. ಫಸ್ಟು ನಮಗೆ ಮೇಯ್ನ್ ಟಾರ್ಗೆಟ್ ಇರೋದು ಟೇಬಲಲ್ಲಿ ಟಾಪ್ ಬರಬೇಕು ಅದೇ. ಮತ್ತು ಪಂಜಾಬ್ ಕೂಡ 10 ಮ್ಯಾಚ್ ಆಡಿದರೆ 6 ಗೆದ್ದಿದ್ದಾರೆ, 3 ಸೋತಿದ್ದಾರೆ ಮತ್ತು 1 ನೋ ರಿಸಲ್ಟು. ಮತ್ತು GT ಕೂಡ 9 ಮ್ಯಾಚ್ ಆಡಿ 6 ಗೆದ್ದಿದ್ದಾರೆ, 3 ಸೋತಿದ್ದಾರೆ, 12 ಪಾಯಿಂಟು. ಪಂಜಾಬು 13 ಪಾಯಿಂಟು. DC 10 ಮ್ಯಾಚಲ್ಲಿ 6 ಗೆದ್ದಿದ್ದಾರೆ, 4 ಲಾಸು, 12 ಪಾಯಿಂಟು. LSG ಕೂಡ 10 ಮ್ಯಾಚಲ್ಲಿ 5 ಗೆದ್ದಿದ್ದಾರೆ, 10 ಪಾಯಿಂಟು. ಬಟ್ LSG ಈ ಒಂದು ಸೀಸನ್ನು ಗೊತ್ತಿಲ್ಲ, ಅವ್ರಿಗೆ ತುಂಬ ಕಷ್ಟ ಇದೆ. Because LSGಲಿ ರಿಷಬ್ ಪಂತ್ ಪರ್ಫಾರ್ಮೇ ಮಾಡ್ತಿಲ್ಲ ಕ್ಯಾಪ್ಟನ್ ಆಗಿ. ಬಟ್ ಮ್ಯಾಚಸ್ನ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಗೆಲ್ತಾ ಇದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಬಟ್ KKR almost ಮನೆ ಅಂತಲೇ ಹೇಳ್ಬೋದು. 10 ಮ್ಯಾಚ್ ಆಡಿ 4 ಗೆದ್ದಿರೋದು. ಮತ್ತು RR ಅವರು 11 ಮ್ಯಾಚಲ್ಲಿ ಬರೀ 3 ಗೆದ್ದಿರೋದು. ಬಟ್ RR ಅವರಂತೂ ಈ ಒಂದು ಸೀಸನ್ ಸಖತ್ತು ಅನ್ಲಕ್ಕಿ ಟೀಮ್ ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಗೆಲ್ಲೋ 4-3 ಮ್ಯಾಚ್ನ ಗೆಲ್ಲೋ ಮ್ಯಾಚ್ನ ಸೋತರು. ಅದು 12 ಬಾಲ್ಗೆ 20, 18 ರನ್ ಬೇಕಾಗಿರೋ ಮ್ಯಾಚ್ಗಳನ್ನ ಸೋತರು. ಅದಕ್ಕೋಸ್ಕರ ಈ ಒಂದು ಸೀಸನ್ನು RR ಅವರು ಕ್ವಾಲಿಫೈ ಆಗೋಕ್ಕಾಗಲ್ಲ, ಪ್ಲೇ ಆಫ್ಗೆ ಎಂಟ್ರಿ ಕೊಡೋಕ್ಕಾಗಲ್ಲ. ನಿನ್ನೆ ಮ್ಯಾಚು ಕೂಡ MI ವಿರುದ್ಧ ಒಂದು ಸೈಡು ಸೋತರು. ಅವರು 218 ಹೊಡೆದ್ರು, ಇವರು 217ಕ್ಕೆ ಆಲ್ ಔಟ್ ಆಗಿಬಿಟ್ರು. ಜೋಫ್ರಾ ಆರ್ಚರ್ ಅವ್ರಿಗೆ ಇವ್ರಿಗೆ 30 ರನ್ ಹೊಡ್ಕೊಟ್ಟಿದ್ದು. ಅದಾದಮೇಲೆ ಯಾವ ಬ್ಯಾಟ್ಸ್ಮನ್ ಕೂಡ ನಿಂತ್ಕೊಳ್ಳಿಲ್ಲ. ಮತ್ತು SRH 9 ಗೇಮಲ್ಲಿ ಮೂರೇ ಮೂರು ಗೆದ್ದಿರೋದು. CSK 10 ಗೇಮಲ್ಲಿ 2 ಗೆದ್ದಿದ್ದಾರೆ. CSK ಅಂತೂ ಸೀರಿಯಸ್ಲಿ ಈ ಒಂದು ಸೀಸನ್ನು ಅರ್ಲಿ ಮನೆಗೆ ಹೋಗ್ತಾ ಇದ್ದಾರೆ CSK and SRH ಕೂಡ. ಬಟ್ SRHಗೆ ಒಂದು ಚಾನ್ಸ್ ಇದೆ ಗುರು, ಇನ್ನೂ ಚಾನ್ಸ್ ಇದೆ. 5ಕ್ಕೆ 5 ಗೆದ್ದರೆ ಇಲ್ಲಿಂದ ಒಂದು ಚಾನ್ಸ್ ಇದೆ. ಬಟ್ ಅದನ್ನು ರನ್ ರೇಟಲ್ಲಿ ಗೆಲ್ಲಬೇಕು, ಸುಮ್ಮನೆ ಅಂತಲ್ಲ. ಮೈನಸ್ ರನ್ ರೇಟಲ್ಲಿದ್ದಾರೆ, -1.103ಅಲ್ಲಿದ್ದಾರೆ. ಬಟ್ ಇಲ್ಲಿಂದ ಕಮ್ಬ್ಯಾಕ್ ಮಾಡೋದು ತುಂಬ ಕಷ್ಟ ಇದೆ. ಈ ಒಂದು ಸೀಸನ್ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು SRH ಅವರು ಸಕ್ಕತ್ತಾಗಿ ಆಡಿ ಪ್ಲೇ ಆಫ್ಗೆ ಬರ್ತಾರೆ ಅಂತ. ಲಾಸ್ಟ್ ಸೀಸನ್ ರನ್ನರ್ಸ್ ಆಗಿದ್ದವರು ಈ ಒಂದು ಸೀಸನ್ನು ಟೇಬಲಲ್ಲಿ ಬಾಟಮಲ್ಲಿ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಸೊ SRH ಸಖತ್ ಕಷ್ಟ ಇದೆ. ಆಲ್ಮೋಸ್ಟ್ ಈ ಒಂದು ಸೀಸನ್ನಿಂದ RR, SRH, CSK, KKR out ಅಂತಲೇ ಹೇಳ್ತೀನಿ. ಇನ್ನಿರೋ 5-6 ಟೀಮ್ಗೆ ಮಾತ್ರ ಚಾನ್ಸ್ ಇರೋದು. ಬಟ್ ಇಲ್ಲಿಂದ ಕಮ್ ಬ್ಯಾಕ್ ಮಾಡಿದ್ರೆ KKRಗೆ ಒಂದೇ ಒಬ್ಬರಿಗೆ ಮಾತ್ರ ಚಾನ್ಸ್ ಇರೋದು ಕಮ್ ಬ್ಯಾಕ್ ಮಾಡೋಕ್ಕೆ. ಅದು ಬಿಟ್ಟರೆ ಬಾಟಮಲ್ಲಿ 8, 9, 10 CSK, Rajasthan, SRH ಯಾರು ಕೂಡ ಚಾನ್ಸೇ ಇಲ್ಲ. ಬಟ್ ಯಾರು ಹೆಂಗಾದರೂ ಹೋಗಲಿ, ಬಟ್ RCB ಈ ಒಂದು ಸೀಸನು ಟೇಬಲಲ್ಲಿ ಫಸ್ಟ್ ಪ್ಲೇಸ್ನ ಫಿನಿಶ್ ಮಾಡಿದ್ರೆ ನಮಗೆ ತುಂಬ ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಚಾನ್ಸ್ಗೋಸ್ಕರ ಕಾಯಬೇಕಾಗುತ್ತೆ. ಸೊ ನೋಡೋದ ಏನು ಮಾಡ್ತಾರೆ ಅಂತ. ಮತ್ತು MIಯಿಂದ RCBಗೆ ಸ್ವಲ್ಪ ತೊಂದರೆ ಇದೆ. ಮತ್ತು ನಾಳಿನ ಮ್ಯಾಚನ್ನು RCB ಗೆಲ್ಲೇಬೇಕು CSK ವಿರುದ್ಧ. Because home ground already ನಾವು 3 ಮ್ಯಾಚ್ನ ಸೋತ್ಬಿಟ್ಟಿದ್ದೀವಿ, ಒಂದೇ ಒಂದು ಗೆದ್ದಿದ್ದು. ಹೋಮ್ ಗ್ರೌಂಡಲ್ಲಿ ಆಡಿರೋ 4 ಮ್ಯಾಚಲ್ಲಿ 3 ಏನಾದರೂ ಗೆದ್ದಿದ್ರೆ ಯಾವನ್ನು ಕೂಡ ಟಚ್ ಮಾಡೋಕ್ಕಾಗ್ತಿಲ್ಲ, ಟೇಬಲ್ಲಿ ಟಾಪ್ ಇರ್ತಾ ಇದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋಮ್ ಗ್ರೌಂಡಲ್ಲಿ ಸೋತಿರೋದು. ಅವೇ ಕಡೆ ಹೋಗಿ ಎಲ್ಲನೂ ಕೂಡ ಫಿನಿಶ್ ಮಾಡ್ಕೊಂಡು ಬಂದಿದ್ದೀವಿ. ನೋಡೋದ ನಾಳೆ ಮ್ಯಾಚಲ್ಲಿ ಏನಾಗುತ್ತೆ ಅಂತ CSK ವಿರುದ್ಧ. ಬಟ್ RCB ಈ ಒಂದು ಸೀಸನ್ನು ಮತ್ತೆ ಹೇಳ್ತಾ ಇದ್ದೀನಿ, ಟೇಬಲ್ಲಿ ಟಾಪ್ನ ಫಿನಿಶ್ ಮಾಡಿದ್ರೆ ಈ ಸಲ ಕಪ್ ನಮ್ಮದೇ, ಇಲ್ಲ ಅಂದರೂ ನಮ್ಮದೇ, ಎವ್ರಿ ಸೀಸನ್ ನಮ್ಮದೇ. ಈ ಒಂದು ಸೀಸನ್ 100% ಕಪ್ ನಮ್ಮದೇ. ಮತ್ತು RCB team ಬಗ್ಗೆ ನಿಮಗೆ ಅನಿಸುತ್ತೆ, ಫಿನಿಶ್ ಮಾಡ್ತಾರಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಟ್ಟಂತ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. See boys.